Hi guys, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ನ ನೋಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದರೆ ನಾನು ಅಪ್ಲೋಡ್ ಮಾಡೋ ವಿಡಿಯೋ ಮೊದಲು ನಿಮಗೆ ತಲುಪುತ್ತೆ. Thank you so much. ಅಮ್ಮಂಗೆ ಹುಷಾರಿಲ್ಲ, ಡಾಕ್ಟರ್ ತೋರಿಸಿದಾಗ, ಹಾಸ್ಪಿಟ್ಲಲ್ಲಿ ತೋರಿಸಿದಾಗ ರೆಸ್ಟ್ ಮಾಡೋಕ್ಕೆ ಹೇಳಿದರು ನಮ್ಮ ಅಮ್ಮಂಗೆ. ಕಾಲು ಒಂದೇ ಸಲ ತುಂಬ ನೋವು ಬಂದು ಅವರಿಗೆ ಒಂದು ಸ್ಟೆಪ್, ಒಂದು ಹೆಜ್ಜೆ ಕೂಡ ಹಾಕೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ನೋವು ಅವರಿಗೆ ಬಂದಿತ್ತು. ಬಟ್ ಅವ್ರಿಗೆ ರೆಸ್ಟ್ ಮಾಡೋಕ್ಕೆ ಅಂದರೆ ನೋಡಿ ಹೆಂಗಾಡ್ತಾ ಇದ್ದಾರೆ ಅಂತ. ನಾವು ಅದನ್ನೇ ಜೋಕ್ ಮಾಡ್ಕೊಂಡು ನಗ್ತಾ ಇದ್ದಿದ್ದು.
ಕೇಳಿ ಜಡ್ಡು ಕಣ್ಣು ವಾರಿನ ಆ ವಾರಿನ ಮನೆ ಕೇಳಿ ಜಡ್ ಕಣ್ಣು ಜಿತ್ಲೋಡ್ ಸಾವು ಕಣ್ಣು.
ಡಾಕ್ಟ್ರೇ ಸರಿ ಇಲ್ಲ, ಡಾಕ್ಟ್ರಿಗೆ ಗೊತ್ತಾಗಲ್ಲ ಅದು, ಹಂಗೆಲ್ಲ ಅಲ್ಲ, ಅದು ಹಿಂಗೆಲ್ಲ ಅಲ್ಲ ಅಂತ ನಮ್ಮಮ್ಮ ಹೇಳೋದು. ಇರು ಡಾಕ್ಟ್ರಿಗೆ ತೋರಿಸ್ತೀನಿ ನಿನ್ನ ವೀಡಿಯೋ, ನೀನು ಕೆಲಸ ಮಾಡೋದು ವೀಡಿಯೋ ಡಾಕ್ಟ್ರಿಗೆ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ನಾನು ನನ್ನ ತಂಗಿ ಜೋಕ್ ಮಾಡಿದ್ಮೇಲೆ ನಮ್ಮಮ್ಮ ವಾಪಸ್ ಬಂದ್ಬಿಟ್ರು. ಹಂಗೆ ಒಂದು ಕಾಯಿನ ಸುಲ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆದ್ವಿ. ಇದು ಶನಿವಾರ ಆಗಿತ್ತು, ಶನಿವಾರದ ವ್ಲಾಗ್ ಇದು. ಆ್ಯಕ್ಚುಲಿ ಲೇಟ್ ಆಯಿತು ಹಾಕೋಕ್ಕೆ, ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ತದೆ ವಿಡಿಯೋ ಹಾಕೋಕ್ಕೆ. ಒಂದು ತೆಂಗಿನಕಾಯಿನ ಸುಲಿಸ್ಕೊಂಡು ಅವಳಿಗೆ ನಾನು ವೀಡಿಯೋ ಮಾಡ್ತಾ ಇರೋದು ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಯಿತು. ಈ ಕಡೆ ಫೇಸ್ ಈ ಕಡೆ ತೋರಿಸ್ತಾನೇ ಇಲ್ಲ. ಊರಿಗೆ ಹೋದರೆ ಹಿಂಗೆ ಒಬ್ಬರು ನನ್ನ ವೀಡಿಯೋಸ್ಗೆ ಬರಲ್ಲ, ಒಬ್ಬರು ನನ್ನ ವೀಡಿಯೋಸ್ಗೆ ಬರಲ್ಲ ಅಂತಾರೆ. ನೋಡಿ ಅವಳ ಮುಖ, ಅವಳಿಗೆ ನಗು ಬಂದ್ಬಿಡ್ತು, ಮುಖನೇ ತೋರಿಸ್ತಾ ಇಲ್ಲ ನೋಡಿ ನೋಡಿ. ನಾನು ಆದ್ರೂ ಇದನ್ನೇ ಕ್ಯಾಪ್ಚರ್ ಮಾಡಿಕೊಂಡು ಹಾಕ್ದೆ, ಸುಮ್ಮನೆ ಇರಲಿ ಅಂತ ಅಂದ್ಬಿಟ್ಟು, ನೆನಪಾಗಿರುತ್ತಲ್ವಾ ಅಂತ ಅಂದ್ಬಿಟ್ಟು. ಹಂಗೆ ನಮ್ಮ ತುಳಸಿ ಕಟ್ಟೆಗೆ ಒಂದು ನಮಸ್ಕಾರ ಹಾಕ್ಕೊಂಡು ನಾವು ಹೊರಟಿದ್ದು ಹೊನ್ನಾವರ ಹೊನ್ನಾವರ ಶನಿ ಮಹಾತ್ಮನ್ ಟೆಂಪಲ್ಗೆ. ಏನಕ್ಕೆ ಅಂತ ಅಂದರೆ ನೋಡಿ, ನಮ್ಮ ಬುಲೆಟಲ್ಲಿ ಟುಸ್ ಅಂತ ರೈ ಅಂತ ಹೊರಟಿರೋದು ನಾವು, ಟುಸ್ ಅಂತಲ್ಲ ರೈ ಅಂತ ಹೊರಟಿರೋದು. ಮಕರ ರಾಶಿಯವರಿಗೆ twenty March twenty nine twenty twenty five ತನಕ ಸಾಡೆ ಸಾತ್ ಶನಿ ಇತ್ತಂತೆ, ಇತ್ತು, ಇವಾಗಿಲ್ಲ. ಬಟ್ ಆದ್ರೂ ಒಳ್ಳೆ ಆಶೀರ್ವಾದ ಕೊಡು, ಶನಿ ಕಾಟದಿಂದ ತಪ್ಪಿಸು ಅಂತ ಅಂದ್ಬಿಟ್ಟು ಪ್ರೇ ಮಾಡ್ಕೊಳ್ಳೋಕ್ಕೆ ಊರಲ್ಲಿ ಶನಿ ದೇವಸ್ಥಾನಕ್ಕೆ ಹೋಗಿದ್ದು. ಹಾಗೆ ಇಲ್ಲಿ ಪೆಟ್ರೋಲ್ ಪಂಪಲ್ಲಿ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಕೊಂಡು ನಾವು ಹೋಗಿದ್ದು. ಇದು ನಮ್ಮ ಹೊನ್ನಾವರ ಬಸ್ ಸ್ಟ್ಯಾಂಡಲ್ಲಿದೆ. ಮೊದಲು ಚಿಕ್ಕದಾಗಿತ್ತು, ಒಂದು ಮರ ಅಷ್ಟೇ ಇತ್ತು. ಇವಾಗೆಲ್ಲ ಜನರು ಮುಕ್ಕೊಂಡು ದೇಣಿಗೆ ಎಲ್ಲ ಕೊಟ್ಟು ದಾನ ಮಾಡಿಬಿಟ್ಟು ಇವಾಗ ಒಂದು ಚಿಕ್ಕದಾಗಿ ಟೆಂಪಲ್ ಕಟ್ಕೊಂಡಿದ್ದಾರೆ. ಹಾಗೆ ಅಮ್ಮ ಒಂದು ದೇವಸ್ಥಾನಕ್ಕೆ ಗಂಟೆ ಕೊಡೋದು ಹರಕೆ ಇತ್ತು, ಗಂಟೆ ತಗೊಬನ್ನಿ ಅಂತ ಹೇಳಿದರು. ಹಂಗೆ ಹೋಗ್ಬಿಟ್ಟು ನಾವೊಂದು ದೇವಸ್ಥಾನಕ್ಕೆ ಒಂದು ಚಿಕ್ಕದಾಗಿ ಗಂಟೆನ ತೊಗೊಂಡು ಬಂದಿದ್ವಿ. ಅಮ್ಮ ಹೇಳಿದ್ದು ಅಷ್ಟೇ, ಚಿಕ್ಕದಾಗಿ ತೊಗೊಬಾ ಅಂತ. ನಾವು ಕೂಡ ಚಿಕ್ಕದಾಗಿ ತೊಗೊಂಬಂದ್ವಿ. ಹಾಗೆ ನನ್ನ ಚಿಕ್ಕಮ್ಮ ಅಂತ ಅಂದರೆ ನಮ್ಮ ಆಂಟಿ, ಅವರಿಗೆ ಒಂದು ರಾಘವೇಂದ್ರ ಸ್ವಾಮಿದು ಫೋಟೋ ಕೊಡೋಣ ಅಂತ ಅಂದ್ಬಿಟ್ಟು ಹೋಗಿದ್ದು. ಅವ್ರೇನು ಕೇಳಿರಲಿಲ್ಲ ಕೊಡಿಸು ಅಂತೆಲ್ಲ, ಬಟ್ ನನ್ನ ಹತ್ರ ದೊಡ್ಡದಾಗಿ ರಾಘವೇಂದ್ರ ಸ್ವಾಮಿ ಫೋಟೋ ಇದೆ, ರಾಯರ ಫೋಟೋ ಇದೆ ಅಲ್ವಾ, ಅದೇ ಥರ ನಾನು ಹುಡುಕಿದೆ, ನನಗೆ ಸಿಕ್ಕಿಲ್ಲ ಅಂತ ಅಂದರು. ಸೊ ನನ್ನ ಮನಸ್ಸು ಅವಾಗಲಿಂದನೂ ಕೊಡಿಸ್ಬೇಕು, ಒಂದು ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಏಕಾದಶಿ ಆಗಿತ್ತು, ಶನಿವಾರ ಏನೋ ಏಕಾದಶಿ ಆಗಿತ್ತು ಅನ್ಸುತ್ತೆ, ಮರ್ತೋದೆ ನಾನು. ಅವತ್ತು ಕೊಡೋಣ ಅಂತ ಅಂದ್ಬಿಟ್ಟು ಅಂಗಡಿಗೆ ಹೋಗಿ ತೊಗೊ ನಾನು ಹುಡುಕ್ದೆ, ನನಗೂ ಸಿಕ್ಕಿರಲಿಲ್ಲ. ಒಂದೆರಡು ಹುಡ್ ಅಂಗಡಿ ಹುಡುಕಿ ಆದ ನಂತರ ಒಂದು ಅಂಗಡೀಲಿ ಸಿಕ್ತು. ಹಂಗೆ ತೊಗೊಂಡು ಅವ್ರಿಗೆ ಬೇರೆ ಹುಷಾರಿರಲಿಲ್ಲ ಪಾಪ, ಏನೋ ಒಂದು ಎಮರ್ಜೆನ್ಸಿಲಿ ಅವ್ರು ಅಡ್ಮಿಟ್ ಆಗಿದ್ದರು. ಅವ್ರಿಗೇನೋ ಒಂದು ಖುಷಿ ಸಿಗುತ್ತೆ ಅಂತ ಅಂದ್ಬಿಟ್ಟು ನನ್ನ ಮನಸ್ಸಲ್ಲಿರೋ ಫೋಟೋನೇ ರಾಯರಿಗೆ ಸಿಕ್ತು. ಅಂದರೆ ನಮ್ಮ ಮನೇಲಿ ಯಾವ್ದು ಫೋಟೋಸ್ ಇತ್ತಲ್ಲ ಆ ಫೋಟೋನೇ ಸಿಕ್ತು, ಖುಷಿ ಆಯಿತು. ತೊಗೊಂಡು ಹಂಗೆ ಬಂದ್ವಿ. ಆ ಪ್ರಿಂಟೇ ಸಿಗೋದು ಕಡಿಮೆ ಅಂತ ಅಂತ ಇದ್ರು. ನೋಡಿ ಈ ಪ್ರಿಂಟ್ ಇದು. ಇಲ್ಲೊಂದು ಲ್ಯಾಬ್ ಇತ್ತು ಅವ್ರದ್ದು, ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿತ್ತು. ಇದಕ್ಕೆ ಏನೋ ಎಷ್ಟೋ ಮೂರು ವರ್ಷನ ಎರಡು ವರ್ಷ ಏನೋ ಅಂತ ಅಂದರು. ಬಟ್ ಅದು ತುಂಬ ಬೆಳೆದೋಗ್ಬಿಟ್ಟಿತ್ತು, ತಿಂದು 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 ವಾಕಿಂಗೇ ಮಾಡಲ್ಲ ಅಂತೆ ಅದು. ಫೋಟೋಸ್ ಕೂಡ ಅಷ್ಟೇ, ಇಲ್ಲಿ ದೊಡ್ಡದು ಕೂಡ ಇದೆ ನೋಡಿ, ಏನು ಬೇಕೆಲ್ಲ ಸಿಗತ್ತೆ. ಬಾಸಿಂಗ ಅಂತ ಅಂದ್ಬಿಟ್ಟು ಹೊನ್ನಾವರ ಬಂದು ಮತ್ತು ಊರಿಗೆ ಬಂದು ಗಡ್ಬಡ್ ಐಸ್ ಕ್ರೀಮ್ ತಿಂದಿಲ್ಲ ಅಂತ ಅಂದರೆ ಅದು ಇನ್ಕಂಪ್ಲೀಟ್ ಅದು. ಸೊ ಐಸ್ ಕ್ರೀಮ್ ತಿಂದೆ. ಇವ ಇಲ್ಲೂ ತಿರ್ಗಾ ಅವಳಿಗೆ ಮತ್ತೆ ಕಾಟ ಕೊಡ್ತಾ ಇದ್ದೆ ನಾನು. ಅವಳು ಮುಖ ಮುಚ್ಕೊಂಡ್ಬಿಟ್ಟಿದ್ಲು. ಅದೇ ರೆಡಿ ಆಗಿದ್ರೆ ಅಲ್ಲ ತೋರಿಸ್ತಾಳೆ ಮುಖನ, ರೆಡಿ ಆಗಿಲ್ಲ ಅಂತ ಅಂದ್ಬಿಟ್ಟು ಈ ಥರ ಅರ್ಧ ಮುಖ ಮುಚ್ಕೊಂಡು ಏನೋ ಸುಟ್ಕೊಂಡವಳೆ ಕೈನ ನೋಡಿ, ಏನೋ ನಾನ್ ವೆಜ್ ಮಾಡೋಕ್ಕೆ ಸುಟ್ಕೊಂಡಿರ್ತಾಳೆ. ಹಾಗೆ ಐಸ್ ಕ್ರೀಮ್ ಎಲ್ಲ ತಿಂದು ಬಂದು ಮನೇಲಿ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಬೀಚ್ಗೆ ಹೋಗಿ ಬಂದ್ವಿ. ನಾನು ಪಾಪು ನನ್ನ ತಂಗಿ ಹೋಗಿ ಬಂದ್ವಿ. ಬೀಚು ಸೈಲೆಂಟಾಗಿತ್ತು, ಜಾಸ್ತಿ ಜನ ಯಾರೂ ಇರಲಿಲ್ಲ. ನಾವು ಹೋಗೋ ಕಡೆ ಯಾವತ್ತೂ ಜನ ಇರಲ್ಲ, ಜನ ಇರೋ ಕಡೆ ನಾವು ಹೋಗಲ್ಲ ಅಷ್ಟೇ. <laughs> ವಿಡಿಯೋಸ್ ಏನಾದರೂ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. Thank you so much.